ನಮಸ್ತೆ ಎಲ್ರಿಗೂ, welcome to my R K gallery. So ಇವತ್ತು ಬ್ರೆಸ್ಟ್ ಫೀಡಿಂಗ್ ಮಾಡುವಾಗ ತಾಯಂದ್ರಿಗೆ ತುಂಬ ಕ್ವಶನ್ಸ್ ಇರುತ್ತೆ. ಅದರಲ್ಲಿ ಜ್ವರ, ಶೀತ, ಕೆಮ್ಮು ಬಂದರೆ ನಾವು ಎದೆ ಹಾಲು ಕುಡಿಸ್ಬೋದಾ ಮಗುಗೆ, ಅದರಿಂದ ಮಗು ಏನಾದರೂ ಜ್ವರ ಶೀತ ಆಗುತ್ತಾ ಅಥವಾ ಮಗುಗೆ ಏನಾದರೂ ತೊಂದರೆ ಆಗುತ್ತಾ ಅಂತ ತುಂಬ ತಾಯಂದ್ರ ಪ್ರಶ್ನೆ ಇದು. ಜ್ವರ ಶೀತ ಬಂದಾಗ ಎದೆ ಹಾಲು ಕುಡಿಸೋದ್ರಿಂದ ಯಾವ ತೊಂದರೆ ಕೂಡ ಆಗೋದಿಲ್ಲ. ಯಾಕಂತಂದರೆ ಎದೆ ಹಾಲಿನಲ್ಲಿ ಹೆಚ್ಚಾಗಿ ಆ್ಯಂಟಿಬಾಡೀಸ್ ಇರುತ್ತೆ. ಇದರಿಂದ ಮಗುಗೆ ರೋಗ ಅಥವಾ ಜ್ವರ ಶೀತ ಆಗೋದನ್ನ ತಡೆಗಟ್ಟುತ್ತೆ. ಅನಾರೋಗ್ಯದ ಸಮಯದಲ್ಲಿ ಹಾಲು ಉಣಿಸೋದ್ರಿಂದ ಆಗೋ ಪ್ರಯೋಜನ ಏನಂದರೆ ಮಗುವಿಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತೆ ಮತ್ತು ನೀವು ಹುಷಾರಾಗಲು ತುಂಬ ಸಹಾಯ ಆಗುತ್ತೆ. ಸೊ ನೀವು ಏನೇನು ಪ್ರಿಕಾಷನ್ಸ್ ತೊಗೋಬೇಕಾಗುತ್ತೆ ಅಂತಂದರೆ, ಫಸ್ಟ್ ಒನ್ನು, ಮಗುವಿಗೆ ಪ್ರತಿ ಬಾರಿ ಹಾಲು ಕುಡಿಸೋ ಮುನ್ನ ಕೈ ಮತ್ತು ಎದೆ ಭಾಗವನ್ನು ತುಂಬ ಚೆನ್ನಾಗಿ ನೀಟಾಗಿ ತೊಳ್ಕೊಂಬಿಟ್ಟು ಎದೆ ಭಾಗನ ಒಂದು ಸ್ವಚ್ಛ ಬಟ್ಟೆಯಲ್ಲಿ ಒರೆಸ್ಕೊಂಡು ಡ್ರೈ ಮಾಡಿಕೊಂಡು ನಂತರ ನೀವು ಎದೆ ಹಾಲು ಕುಡಿಸ್ಬೇಕು. ಸ್ಕಿನ್ ಟು ಸ್ಕಿನ್ ಕಾಂಟ್ಯಾಕ್ಟ್ನ ಸ್ವಲ್ಪ ಅವಾಯ್ಡ್ ಮಾಡಬೇಕು. ನೆಕ್ಸ್ಟ್ ಒನ್ ಬಂದುಬಿಟ್ಟು, ಯಾವುದೇ ಕಾರಣಕ್ಕೂ ನೀವು ಡಾಕ್ಟರ್ ಹತ್ರ ಹೋಗದೆ ನೀವು ಮೆಡಿಸನ್ ಶಾಪ್ ಅಥವಾ ಯಾರೋ ಪರಿಚಯ ಇರೋರು ನನಗೆ ಹೇಳಿದ್ದಾರೆ ಈ ಮೆಡಿಸನ್ ತೊಗೊಂಡ್ರೆ ಹುಷಾರಾಗುತ್ತೆ ಅಂತ ತೊಗೋತೀನಿ ಅಂತ ಯಾವ ಕಾರಣಕ್ಕೂ ತೊಗೊಳೋಕ್ಕೆ ಹೋಗಬೇಡಿ. ಇದರಿಂದ ನಿಮ್ಮ ಎದೆ ಹಾಲು ಸ್ಟಾಪ್ ಆಗೋ ಸಾಧ್ಯತೆ ತುಂಬ ಹೆಚ್ಚಾಗಿರುತ್ತೆ. ಎದೆ ಹಾಲನ್ನ ನಾನು ಕಂಟಿನ್ಯೂಸ್ ಕುಡಿಸ್ತಾನೇ ಇದ್ದೀನಿ, ಆದರೂ ನನಗೆ ಎದೆ ಭಾಗದಲ್ಲಿ ತುಂಬ ಗಟ್ಟಿ ಅನ್ನಿಸ್ತಾ ಇದೆ, ತುಂಬ ಪೇಯ್ನ್ ಇದೆ ಅಂತಂದರೆ ನೀವು ಡಾಕ್ಟ್ರ್ ಹತ್ರ ಹೋಗಲೇಬೇಕಾಗುತ್ತೆ. ಸೊ ಜ್ವರ ಬಂದಾಗ ಎದೆ ಹಾಲು ಕುಡಿಸೋದ್ರಿಂದ ಯಾವ ತೊಂದರೆ ಕೂಡ ಆಗೋದಿಲ್ಲ, ಬದಲಾಗಿ ನಿಮ್ಮ ಮಗುವಿಗೆ ತುಂಬ ಪ್ರಯೋಜನ ಆಗುತ್ತೆ. ಪ್ರಿಕಾಷನ್ ತಗೊಳ್ಳೋದನ್ನ ಯಾವ ಕಾರಣಕ್ಕೂ ಮರೆಯೋಕ್ಕೆ ಹೋಗಬೇಡಿ ಮತ್ತು ವಿತೌಟ್ ಡಾಕ್ಟರ್ ಕನ್ಸಲ್ಟೇಷನ್ ಯಾವ ಕಾರಣಕ್ಕೂ ಯಾವ ಮೆಡಿಸನ್ ಕೂಡ ತೊಗೋಬೇಡಿ. ಸೊ ಈ ವಿಡಿಯೋ ತಾಯಂದ್ರಿಗೆ ಹೆಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಹಾಗೆ ಜ್ವರ ಬಂದಿದೆ, ಹಾಲು ಕುಡಿಸ್ಬೇಕಾ ಬೇಡವಾ ಅನ್ನೋ ಎಲ್ಲ ತಾಯಂದ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಮತ್ತು ಕಾಮೆಂಟ್ಸ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thanks for watching.